ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಬಹಳಷ್ಟು ದಿನಗಳಿಂದ ಸೌಜನ್ಯ ಪ್ರಕರಣದ ಅಪ್ಡೇಟ್ ಏನು ಅಪ್ಡೇಟ್ ಏನು ಅಂತ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರಿ. ಒಂದು ಅಪ್ಡೇಟ್ ಬಂದಿದೆ. ಸೌಜನ್ಯ ಪ್ರಕರಣದ ಸಂಬಂಧಿಸಿದಂತೆ ಅಥವಾ ಧರ್ಮಸ್ಥಳದಲ್ಲಿ ನಡೆದಂತಹ ಅತ್ಯಾಚಾರಗಳ ಪ್ರಕರಣಗಳನ್ನು ಸಂಬಂಧಿಸಿದಂತೆ ಆ, ವ್ಯಕ್ತಿ ಅವರು ಒಂದು ಪತ್ರವನ್ನ ರಿಲೀಸ್ ಮಾಡಿದ್ರು. ಆ ಪತ್ರ ಕೂಡ ಹೇಗಿತ್ತು ಅಂದ್ರೆ ಒಂದು ಕ್ಯಾನ್ವಾದಲ್ಲಿ ಡಿಸೈನ್ ಮಾಡಿದಂತಹ ಪತ್ರದ ರೀತಿ ನನಗೆ ಕಾಣಿಸ್ತು. I am sorry, ನಾನೇನು ಅದ್ರ ಬಗ್ಗೆ ಕಮೆಂಟ್ ಆಗ್ತಾ ಇಲ್ಲ. ಆ ಪತ್ರದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಸರೆಂಡರ್ ಆಗಲಿಕ್ಕೆ ತಯಾರಿದ್ದಾನೆ, ಧರ್ಮಸ್ಥಳದಲ್ಲಿ ಹೆಣವನ್ನ ಊತಂತಹ ವ್ಯಕ್ತಿ ಅವನೇ ಅವನೇ ಬಂದು ಸರೆಂಡರ್ ಆಗ್ತಾನೆ ಅಂತ ಒಂದಷ್ಟು ದಿನ ಓಡಾಡ್ತು. ಎರಡು ಮೂರು ದಿನಗಳಾದ ನಂತರ ಇವತ್ತು ಪ್ರತ್ಯೇಕವಾಗಿ ಬಂದು ಎಸ್ ಪಿ ಆಫೀಸ್ ಮುಂದೆ ಪಾಪ ವಕೀಲರು, ಹೈಕೋರ್ಟ್ ವಕೀಲರಂತೆ ಅವರು ಬರ್ತಾರೆ, ಬಂದು ಎಸ್ ಪಿ ಇಲ್ಲ ಅಂತ ಹೋಗ್ತಾ ಇರ್ತಾರೆ. ಅವಾಗ ಎಲ್ಲಾ ಮೀಡಿಯಾ ಕೂಡ ಸೇರಿರುತ್ತೆ, ಎಲ್ಲಾ ಸ್ಟೇಟ್ ಮೀಡಿಯಾ ಕೂಡ ಅಲ್ಲಿ ಸೇರಿರುತ್ತೆ. ಏನ್ ಸರ್ ಏನಿದ್ರ ಅಪ್ಡೇಟು ಅಂತ ಕೇಳ್ತಾರೆ. ಆಗ ಪಾಪ ಲಾಯರ್ ಅವರು ಎಸ್ ಪಿ ಅವ್ರು ಇರ್ಲಿಲ್ಲ ಇವತ್ತು, ನಾನು ಎಸ್ ಪಿ ಅವ್ರಿಗೇನು ಹೇಳಲಿಕ್ಕೆ ಬಂದಿದ್ದೆ, ಎಸ್ ಪಿ ಅವ್ರಿಗೆ ಮಾತ್ರ ನಾನು ಹೇಳಲಿಕ್ಕೆ ಸಾಧ್ಯ, ಅವ್ರ ಹತ್ರ ಹೇಳೋದನ್ನ ನಾನು ನಿಮ್ಮ ಹತ್ರ ಎಲ್ಲ ಹೇಳಕ್ ಆಗೋದಿಲ್ಲ. ಹೌದು, ಕರೆಕ್ಟ್, ಹೇಳಕ್ಕಾಗೋದಿಲ್ಲ ಅನ್ನುವಂತಹ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಮಾಧ್ಯಮದವ್ರಿಗೆ ಹೇಳ್ತಾರೆ. ಹೇಳಿದ ನಂತರ ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಅವನ್ ಮಹೇಶ್ ಶೆಟ್ಟಿ ತಿಮರೋಡಿಯ ಮತ್ತೆ ಈ ಗಿರೀಶ್ ಮುಟ್ಟಣ್ಣ ಯಾರೋ ಮೇಂಟೈನ್ ಮಾಡುವಂತ ಒಬ್ಬ ಚಾನಲ್ ಅವ್ನು ಪ್ರಶ್ನೆ ಮಾಡ್ತಾನೆ, ಸರ್ ಅದು ಪತ್ರ ಓಡಾಡಿತ್ತಲ್ಲ ಸರ್, ಅದು ನಿಜಾನಾ ಅಂತ. ಹೌದು ಸರ್, ಇದು ನಿಜವಾದ್ದು, ಕರೆಕ್ಟು ಅಂತ ಉತ್ತರ ಕೊಡ್ತಾರೆ, ಹೋಗ್ತಾರೆ. ಇದು ಅಲ್ಲಿ ನಡೆದಿದ್ದಂತಹ ವಿಚಾರ. ನನಗೆ ಒಂದಷ್ಟು ಪ್ರಶ್ನೆಗಳಿವೆ. ಪ್ರಶ್ನೆಗಳು ನನ್ನ ಮನಸ್ಸಿನಲ್ಲಿರೋದನ್ನ ನಿಮ್ಮ ಮನಸ್ಸಿಗೂ ತಳ್ಳುವಂತಹ ಕೆಲಸ ಮಾಡ್ತೀನಿ, ಅದಕ್ಕೆ ನೀವು ಉತ್ತರವನ್ನ ಕೊಡಿ. ಹೈಕೋರ್ಟ್ ಲಾಯರ್ ಹೈಕೋರ್ಟ್ ಲಾಯರ್ಗೆ ಎಸ್ ಪಿ ಅಲ್ಲಿ ಆಫೀಸಲ್ಲಿ ಇದಾರಾ ಇಲ್ವಾ ಅನ್ನುವಂತಹ ತಿಳ್ಕೊಳ್ಳುವಂತ ಸಣ್ಣ ಪರಿಜ್ಞೆ ಇರುತ್ತಾ ಇರೋದಿಲ್ವೋ? ಸುಮ್ಮನೆ ಯೋಚನೆ ಮಾಡಬೇಕು, ಏನೇನೋ ಮಾತಾಡ್ಬಿಡೋದಲ್ಲ, ಯೋಚನೆ ಮಾಡಬೇಕು. ಒಬ್ರು ಹೈಕೋರ್ಟ್ ಲಾಯರ್ಗೆ ಏ ಅಲ್ಲಿ ಎಸ್ ಪಿ ಇದಾರಾ ಇಲ್ವಾ ಅಂತ ತಿಳ್ಕೊಳ್ಳೋ ಅಂತ ಒಂದು ಪರಿಜ್ಞಾನ ಇರೋದಿಲ್ವಾ? ಓಕೆ, ಎಸ್ ಪಿ ಅವ್ರಿಗೆಲ್ಲ ಬೆಂಗಳೂರಲ್ಲಿ ಪ್ರತಿ I P S I A S ಆಫೀಸರ್ಗಳಲ್ಲಿ ಒಂದಷ್ಟು ಜನನ ಗುರುತಿಸ್ಕೊಂಡು ಇಲ್ಲಿ ವಿಡಿಯೋ ಕಾನ್ಫರೆನ್ಸ್ ಏನೋ ನಡೀತಾ ಇದೆ ಬೆಂಗಳೂರಿನಲ್ಲಿ. ಆ ಮಾಹಿತಿ ನಮ್ಮಂಥ ಸಣ್ಣ ಪತ್ರಕರ್ತರಿಗೆ ಇರುತ್ತೆ. ಇಂಥ ವಿಚಾರ ಹೈಕೋರ್ಟ್ನಲ್ಲಿ ವಕಾಲತ್ ವಹಿಸ್ಕೊಳ್ಳುವಂತಹ ವಕೀಲರಿಗೆ ಇರಲಿಲ್ವಾ ಅನ್ನುವಂಥದ್ದು ನನ್ನ ಪ್ರಶ್ನೆ. ಎರಡನೇದು, ಅಲ್ಲಿ ಎಸ್ ಪಿ ಇಲ್ಲ ಅಂತ ಗೊತ್ತಿದ್ದೇ ಏನಾದರೂ ಬಂದು ಸುಮ್ಮನೆ ಮಾಧ್ಯಮಗಳಲ್ಲಿ ಪ್ರಚಲಿತರಾಗಬೇಕು, ಮಾಧ್ಯಮಗಳಲ್ಲಿ ಕಾಣಿಸ್ಕೊಳ್ಬೇಕು ಅನ್ನುವಂತಹ ಕಾರಣಕ್ಕೆ ಏನಾದರೂ ಬಂದ್ರ ಅನ್ನುವಂತಹ ಇನ್ನೊಂದು ಪ್ರಶ್ನೆ. ಮೂರನೇ ಪ್ರಶ್ನೆ ಬಂದು, ಆ ವ್ಯಕ್ತಿಯನ್ನ ಸರೆಂಡರ್ ಮಾಡಬೇಕು ಅಂತ ನೀವೇನ್ ಅನ್ಕೋತಾ ಇದ್ದೀರಿ, ಆ ವ್ಯಕ್ತಿಯನ್ನ ನೇರವಾಗಿ ಕರ್ಕೊಂಡೋಗಿ ಮುಖ್ಯಮಂತ್ರಿಗಳ ಮುಂದೆಯೇ ಯಾಕೆ ನೀವು ಹಾಜರ್ಪಡಿಸ್ತಾ ಇಲ್ಲ? ಎಸ್ ಪಿ ಮೇಲಿರುವಂತಹ ನಂಬಿಕೆ ಮುಖ್ಯಮಂತ್ರಿಗಳ ಮೇಲಿಲ್ಲವಾ? ಇದು ನನ್ನ ಮನಸ್ಸಿನಲ್ಲಿರುವಂತಹ ಎಲ್ಲಾ ಪ್ರಶ್ನೆಗಳು. ಈ ಪ್ರಶ್ನೆಗಳನ್ನ ನಾನು ನೇರವಾಗಿ ಜನರ ಮಧ್ಯೆನೇ ಇಟ್ಬಿಟ್ಟಿದ್ದೀನಿ. ಯಾಕೆಂತಂದ್ರೆ ಸುಮ್ಮನೆ ದಾರಿ ತಪ್ಪಿಸಬಾರದು ಸಮಾಜನ ಅನ್ನೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಆ, ಅವಶ್ಯಕತೆ ಇಲ್ಲದೆ ಇರೋದು ಏನಾದರೂ ಮಾಡ್ತಾ ಇದ್ದಾರಾ ಪ್ರಚಾರಕ್ಕೋಸ್ಕರ? ಅಥವಾ ನೋಡಿ, ನಾನು ಇದ್ರಲ್ಲಿ ತುಂಬಾ ಕ್ಲೀನಾಗಿ ಅಬ್ಸರ್ವ್ ಮಾಡ್ಬಿಟ್ಟಿದ್ದೀನಿ. ಈ ಸೌಜನ್ಯ ಪ್ರಕರಣ ಅಥವಾ ಧರ್ಮಸ್ಥಳ ಪ್ರಕರಣ ಅಂತ ತೆಗೆದುಕೊಂಡ್ರೆ ಇವ್ರು ಟ್ರೈ ಮಾಡುವಂಥದ್ದು ಇವ್ರದ್ದು ತುಂಬಾ ಮೋಟಿವ್ ಏನು ತುಂಬಾ ದೊಡ್ಡದಾಗಿರಲ್ಲ, ಟ್ರೆಂಡಿಂಗ್ ಬರ್ಬೇಕಷ್ಟೇ ಟಾಪಿಕ್. ಯಾರು ಈ ಮಹೇಶ್ ಶೆಟ್ಟಿ ಬರಬೇಕು, ಗಿರೀಶ್ ಮಟ್ಟಣ್ಣ ಬರಬೇಕು, ಈಗ ಯಾರೇ ಲಾಯರ್ಗಳು ಅದನ್ನ ಟ್ರೆಂಡಿಂಗ್ ತಂದ್ರು, ಸಮೀರ್ ಬಂದ್ ಟ್ರೆಂಡಿಂಗ್ ತಂದ್ರು, ಯಾರೇ ತಂದ್ರು ಆ ಕ್ರೆಡಿಟ್ ಹೋಗೋದು ಯಾರಿಗೆ? ಮಹೇಶ್ ಶೆಟ್ಟಿಗೆ, ಗಿರೀಶ್ ಮಟ್ಟಣ್ಣಂಗೆ. ಇವ್ರು ಮಾಡ್ತಾ ಇರುವಂತಹ ಸ್ಕೀಮಾ ಇದು ಅಂತ ಕೂಡ ನನಗೆ ಅನುಮಾನಗಳಂತೂ ಬರ್ತಾ ಇದೆ. ಅನುಮಾನಗಳನ್ನ ವ್ಯಕ್ತಪಡಿಸುವಂತಹ ಸ್ವಾತಂತ್ರ್ಯದಲ್ಲಿ ಈ ದೇಶದಲ್ಲಿ ನನಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಎಲ್ಲರೂ ಯಾರು ಆ, ನನ್ನ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ರೆ ಈ ಪ್ರಕರಣವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ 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 ನೀವು ಹೋದ್ರೆ ನಿಮಗೆ ಬಹಳಷ್ಟು ಜನ ಬಂದು ಕಾಣಿಸ್ತಾರೆ. ಇವ್ರುಗಳ ಗುದ್ದಾಟ ಯಾವಾಗ ಸ್ಟಾರ್ಟ್ ಆಯಿತು, ಯಾವುದೋ ಒಂದು ಹೆಣ್ಮಗು ಏನೋ ಮಾಡಿದ್ಲು ಬಗ್ಗೆ ಎಲ್ಲ ನಾನು ಮಾತಾಡೋಕೆ ನಂಗೆ ಇಷ್ಟನೇ ಇಲ್ಲ. ಯಾಕೆಂತಂದ್ರೆ ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, I want to ignore the people who are useless for this society ಅಂತ. ಅಂಥವ್ರ ಬಗ್ಗೆ ನಾನು ಮಾತಾಡದೇ ಇರೋದೇ ಚಂದ ಅಂತ ಅವ್ರನ್ನ ಬಿಟ್ಬಿಟ್ಟಿನಿ. ಆ ಗುದ್ದಾಟಗಳನ್ನೆಲ್ಲ ಸ್ವಲ್ಪ ಮುಚ್ಚಾಕ್ಲಿಕ್ಕೆ ಏನಾದರೂ ಪ್ರಯತ್ನ ಪಡ್ತಾ ಇದ್ದಾರಾ, ಅಥವಾ ಇವ್ರ ಮೇಲೇನೋ ಗಡಿಪಾರ ಆದೇಶ ಏನೋ ಬಂದಿತ್ತು ಅದನ್ನೇ ಅದನ್ನ ಆ ಸುದ್ದಿನ ಸ್ವಲ್ಪ ಸಣ್ಣ ಮಾಡಕ್ಕೆ ಏನಾದರೂ ಇವ್ರು ಮಾತಾಡ್ತಾ ಇದ್ದಾರಾ? ಬಹಳಷ್ಟು ಅನುಮಾನಗಳು ಕಾಣಿಸ್ತಾ ಇವೆ. ಯಾವ್ದ್ರಲ್ಲೂ ಕೂಡ ಸ್ಪಷ್ಟತೆ ಕಾಣಿಸ್ತಾ ಇಲ್ಲ, ಯಾವ್ದ್ರಲ್ಲೂ ಕೂಡ ನಿಖರತೆ ಕಾಣಿಸ್ತಾ ಇಲ್ಲ. ನೀವು ನಿಜವಾಗಲೂ ಆ ರೀತಿಯ ಒಬ್ಬ ಸರೆಂಡರ್ ಆಗುವಂತಹ ವ್ಯಕ್ತಿ ಇದ್ದರೆ ಇದ್ದರೆ ನಂಗೆ ಇದಾನೆ ಅಂತ ಕನ್ಫರ್ಮೇಶನ್ ಏನಿಲ್ಲ, ಇದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಆ ವ್ಯಕ್ತಿಯನ್ನ ಸರೆಂಡರ್ ಮಾಡಿಸಿದ್ರೆ ನಿಮಗೆ ಸೂಕ್ತ ಭದ್ರತೆ ಸಿಗಬಹುದು. ಮತ್ತೆ ಸಾಕ್ಷಿ ನಾಶ ಆಗದಂಗೆ ಮುಖ್ಯಮಂತ್ರಿಗಳು ನೇರವಾಗಿ ಅವರನ್ನ ಕಾಪಾಡಬಹುದು. ಇನ್ನು ನಿಮಗೆ ಮುಖ್ಯಮಂತ್ರಿಗಳ ಮೇಲೂ ಅನುಮಾನ ಇದೆ ಅಂತ ಅಂದ್ರೆ ಹೈಕೋರ್ಟ್ ಬಾಗಿಲನ್ನು ಕೂಡ ತಟ್ಟಬಹುದು. ಈ ರೀತಿಯ ಒಂದು ಸಾಕ್ಷಿ ನಮ್ಮಲ್ಲಿದೆ, ಇದಕ್ಕೆ ಸೆಕ್ಯೂರಿಟಿಯನ್ನು ಒದಗಿಸ್ಕೊಡಿ ಅಂತಂದ್ರೆ ಯಾವ ಹೈಕೋರ್ಟು ಬಹುಶಃ ನನಗಿರುವಂತಹ ಆ, ಮಾಹಿತಿಗಳ ಪ್ರಕಾರ ಅಥವಾ ನನಗಿರುವಂತಹ ಜ್ಞಾನದ ಪ್ರಕಾರ ಹೈಕೋರ್ಟ್ ಇಲ್ಲ ಇಲ್ಲ ಸಾಕ್ಷಿಗೂ ನಮಗೂ ಸಂಬಂಧ ಇಲ್ಲ, ಅದಕ್ಕೆ ಭದ್ರತೆ ನಾವು ಕೊಡಲ್ಲ ಅಂತ ಹೇಳಲ್ವೇನೋ. ನಿಮಗೆ ವಿತ್ ಗನ್ ಮ್ಯಾನ್ ಸೆಕ್ಯೂರಿಟಿ ಕಳಿಸ್ಕೊಡುವಂತಹ ಶಕ್ತಿ ಹೈಕೋರ್ಟ್ಗಿದೆ ಅಂತ ನಾನು ಭಾವಿಸ್ತೀನಿ. ಈ ಎಲ್ಲ ವಿಚಾರಗಳು ಈಗ ಸದ್ಯದಲ್ಲಿ ಓಡಾಡ್ತಾ ಇದೆ. ನಾನು ನನ್ನ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗಳನ್ನ ಮಾತ್ರ ಕೇಳಿದ್ದೇನೆ. ಇನ್ನು ಬೇರೊಬ್ಬರ ಪ್ರಶ್ನೆಗಳು ಏನಾದರೂ ಇದ್ರೆ ಕಮೆಂಟಲ್ಲಿ ಬರಿಬೋದು. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.